ನನಗೂ ಡುಮ್ ಡುಮ್ ಮಾಡ್ತಿ, ಐದ್ನೂರು ರೂಪಾಯಿ Phonepe ಹಾಕ್ಸೋತಿ.
ನನಗೂ ಹೂವತ್ತಿ ಗುಲುಗುಲು ಪೇ ಮಾಡಿಸೋತಿ, ಐದ್ನೂರು ರೂಪಾಯಿ ಹಾಕೋತಿ.
ಅವಂಗೂ
ಗುಲುಗುಲು ಪೇ ಮಾಡಿಸೋತಾವಪ್ಪ ನನ್ನ ಕಡೆ ಗುಲುಗುಲು ಪೇ.
ನಿನಗೆ ಗುಲ್ಗುಲ್ಪೆ ಅವ್ರಿಬ್ರು ಅವ್ರ ಅವ್ರಿಬ್ರಿಗೆ Paytm ಕರೋ.
ನಮ್
ನಾವಳೆ ಬನ್ನಿವ ಇಲ್ಲಿ ನಗಾಕ್ ಹೋಗ್ಬೇಡ, ನಕ್ರ ಜಾಸ್ತಿ ಮಾಡ್ತಾನ ತಲೆಯಾಗಿರ್ಲಿ ನನಗೆ.
ಅಪ್ಪಿ ಕುಸ್ತಿ ಪಸ್ತಿ ಬ್ಯಾಡ, ಏನೈತೆ ಅನ್ನೋದು ಪಚ್ಚ ಹೇಳ್ಬಿಡು ಸುಮ್ಮನೆ ಯಾಕ
ಹಾ
ಅಲ್ಲ, ನನಗೂ ಹ್ಞೂ ಅತ್ತಿ ಕರೆ ಹೇಳು ಮಟಕ ನಿನ್ನ ಮನ ಕರೆ ಕರೆ ಮನಸ್ಸಿತ್ತ ತಿಳಿ ಲವ್ವ ನನ್ನ ಮಾಡು, ಇಲ್ಲಿಕಂದ್ರ ಮದ್ವಿ ನನ್ನ
ಏಯ್. ಹಾ ಹಾ ಹಾ
ಹಿಂಗ್ ಮಾಡ. ಲವ್ ಅವನ್ ಮಾಡು, ಮದುವೆ ನನ್ನಾಗ.
ಪಸಕ ನನ್ನ ಜೋಡಿ ಮಾಡ್ಕೋ.
ಅಪ್ಪಿ ಹೆಂಗ ಮಾಡ್ತಿ?
ಅದನ್ನ ಹೇಳ, ಒಂದ್ ಸೆರತ್ ಹಾಕ್ತಾನೋ ಅದ್ರೊಳಗೆ ಯಾರು ಪಾಸ್ ಹಾಕಿ ಯಾಡ.
ಹಾ
ಹ್ಮ್ ಯಾಕತ್ತೇಳಿ ಒಂದು ನೈಂಟಿ ಕುಡ್ದು ಮಾಡ್ತೀನಿ, ಒಮ್ಮೆ ಹಂಗ ಮಾಡ್ತೀನಿ.
ಹಾ ಹೌದು ಹೌದನ? ನನ್ನ ಸಲುವಾಗಿ ನೀ ಏನ್ ಮಾಡ್ತಿ?
ನಿನ್ನ ಸಲುವಾಗಿ ನಿನ್ನ ಸಲುವಾಗಿ ಏನು ಮಾಡಂಗಿಲ್ಲ ಕೇಳ.
ಹಾ ಅದ ಏನ್ ಹೇಳ?
ನಿನ್ನ ಸಲುವಾಗಿ ದೊಡ್ಡ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಂದ್ರ ಸಾಯ್ತುನ.
ಹಾ
ಆ ಅವ್ನ್ ಮುಂದಿಂದ ಗೊತ್ತಿಲ್ಲ.
ಹಾ ಯಾಡ.
ಹ್ಮ್ ಯಾಕತ್ತೇಳಿ ಒಂದು ನೈಂಟಿ ಕುಡ್ದು ಮಾಡ್ತೀನಿ, ಒಮ್ಮೆ ಹಂಗ ಮಾಡ್ತೀನಿ.
ಹಾ ಹೌದು ಹೌದನ? ನನ್ನ ಸಲುವಾಗಿ ನೀ ಏನ್ ಮಾಡ್ತಿ?
ನಿನ್ನ ಸಲುವಾಗಿ ನಿನ್ನ ಸಲುವಾಗಿ ಏನು ಮಾಡಂಗಿಲ್ಲ ಕೇಳ.
ಹಾ ಅದ ಏನ್ ಹೇಳ?
ನಿನ್ನ ಸಲುವಾಗಿ ದೊಡ್ಡ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಂದ್ರ ಸಾಯ್ತುನ.
ಹಾ
ಆ ಅವ್ನ್ ಮುಂದಿಂದ ಗೊತ್ತಿಲ್ಲ, ಅದನ್ನು ನಾನು ಹೇಳ್ತೀನಿ.
ಹಾ
ಅಪ್ಪಿ ನಾ ಒಂದ್ ಮಾತು ಹೇಳೇನ, ಬಿಲ್ಡಿಂಗ್ ಮ್ಯಾನ್ ಬಿದ್ದು ಸಾಯತಾನ, ಬಿದ್ದು ಸಾಯತಾನ.
ಹಾ
ನೀ ಎಲ್ಲಿ ಹೊಡೆದ್ರೆ ಸಾಯ್ತಿಲ್ಲಿ.
ಹಾ ನಿನಗೆ ಎಲ್ಲಿ ಹೊಡಿಬೇಕನ್ಸಕತೈತಿ?
ನಾನು ನಿನ್ನ ಬಾಯಾಗ ಹತ್ತು ನಂಬರ್ ಪ್ಯಾರಾಗ ಹವ್ಯಾಗ ತುರ್ನಿಗೆ ನೆತ್ತಾಗ ತೆಗಿಬೇಕು ಅನಿಸ್ತದ
ಅಪ್ಪಿ ನಮ್ಮ ಏನಾದ್ರು ಬಾಟಾ ಕಂಪ್ನಿ ಅದಾವ, ಟಾಟಾ ಮಾಡಂಗ ಹೋಕ್ಕವ
ಬಾಟ. ಅದಕ್ಕೆ ನೀನು ಟಾಟಾ ಮಾಡ್ತಾಳಕ್ಕೆ.
ನೋಡ್ಲ ಈಗ. ಅಪ್ಪಿ ಈಗ ನಮ್ಮಿಬ್ಬರಿಗೆ ಜಗಳ ಹಚ್ಚಿಟ್ಟಿದಿ, ಏನ್ ಅವನ್ ಲವ್ ಮಾಡ್ತೇವ ಏನ್ ನನ್ನ ಮಾಡ್ತೇವ?
ಹಾ
ನನ್ನ ಮ ನಿನ್ನ ಮನಸ್ಸಿತ್ತ ತಿಳಿ ಕರೆ ಕರೆ ಹೇಳು ಮಾಡಕ ನಿನ್ನ ಮನ ಕರೆ ಕರೆ ಮನಸ್ಸಿತ್ತ ತಿಳಿ ಲವ್ವ ನನ್ನ ಮಾಡು, ಇಲ್ಲಿಕಂದ್ರ ಮದ್ವಿ ನನ್ನ
ಏಯ್ ಹಾ ಹಾ ಹಾ
ಹಿಂಗ್ ಮಾಡ, ಲವ್ ಅವನ್ ಮಾಡು, ಮದುವೆ ನನ್ನಾಗ.
ಪಸಕ ನನ್ನ ಜೋಡಿ ಮಾಡ್ಕೋ.
ಅಪ್ಪಿ ಹೆಂಗ ಮಾಡ್ತಿ?
ಅದನ್ನ ಹೇಳ, ಒಂದ್ ಸೆರತ್ ಹಾಕ್ತಾನೋ ಅದ್ರೊಳಗೆ ಯಾರು ಪಾಸ್ ಹಾಕಿರ ಅವ್ರ ಮದಿ ಹಾಕ್ತಾನ.
ಹಾ ಅಂದ್ರೆ ಒಟ್ಟು ಒಬ್ಬನ ಗಜ ನೆನಸಾಕ ನಿತ್ತಾಳಿಕಿ.
ಏಯ್
ಯಾರು ಯಾರು ಒಂದಾಗಿ ಬರಂಗಿಲ್ಲ ನನಗೆ. ಯಾರು ಯಾರು ಯಾರು
ಅವ್ನ್ ಯಾಕೆ ಹೇಳ್ಬಿಡು ಮಾರಾಯ, ಇಲ್ಲೇ ಎಲ್ರು ಪಿಂಟಿರ್ತಾನೆ ಕಾಕ ಹಿಂದೊಡ್ ಸರದ್ಕೊಂಡ್ರ.
ನೋಡಿಲೆ, ನೀ ಇಬ್ರು ಕುಡ್ಸಿ ಕುಸ್ತಿ ಹಿಡ್ರಿ ಈಗ.
ಏನು
ಹಾ ತೆಗೆದ ಗತ್ತಿಕ್ಕಿ
ಹ್ಞೂ ಗಂಡಸರು ಗಂಡಸರು ಅಸಹ್ಯ ಅಲ್ಲಿವಾನ
ಮಂದಿ ಹಂಗ ತಿಳ್ಕೊಂಡರು
ಇಟ್ಟು ಮಂದ್ಯಾಗ ಚಂದ್ರ ಅನಸ್ತತಾರ ಅದು. ಗಂಡಸರು ಗಂಡಸರು ಅದು ಈಗ ಅಸಹ್ಯ.
ಅವ್ರದ್ದು.
ನಾವಳೆ ಬನ್ನಿವ ಇಲ್ಲಿ ನಗಾಕ್ ಹೋಗ್ಬೇಡ, ನಕ್ರ ಜಾಸ್ತಿ ಮಾಡ್ತಾನ, ತಲೆಯಾಗಿರ್ಲಿ ನನಗೆ.
ಅಪ್ಪಿ ಕುಸ್ತಿ ಪಸ್ತಿ ಬ್ಯಾಡ, ಏನೈತೆ ಅನ್ನೋದ ಪಚ್ಚ ಹೇಳ್ಬಿಡು ಸುಮ್ಮನೆ.
ಹಾ,
ಯಾಕ
ಅಲ್ಲ, ನನಗೂ ಹ್ಞೂ ಅತ್ತಿ, ನನಗೂ ಡುಮ್ ಡುಮ್ ಮಾಡ್ತಿ, ಐದ್ನೂರು ರೂಪಾಯಿ Phonepe ಹಾಕ್ಸೋತಿ.
ನನಗೂ ಹೂವತ್ತಿ ಗುಲುಗುಲು ಪೇ ಮಾಡ್ಸೋತಿ, ಐದ್ನೂರು ರೂಪಾಯಿ ಹಾಕೋತಿ, ಗುಲುಗುಲು ಪೇ ಮಾಡ್ಸೋತಾಳಪ್ಪ ನನ್ನ ಕಡೆ ಗುಲುಗುಲು ಪೇ.
ಅವಂಗೂ ನಿನಗೆ ಗುಳುಗುಳುಪೆ. ಅವ್ರಿಬ್ರು ಅವ್ರ ಅವ್ರಿಬ್ರಿಗೆ Paytm ಖರ. ಸದಾ ಸದಾ ಮಾಸ್ತರ್ಗ ಚಸ್ಮಾ ಹಾಕೊಂಡ ಐನೂರು ಬುಡುಗುಟ್ಟು ಸಾವಿರ ಬಿಟ್ಟಾನ ಮಾನ್ಯ.
ನಮ್ಮನಿ ಏ ದೋಸ್ತ, ನಮ್ಮನಿ ದಿನ ಮಾಡ್ತಿ ಕಾಕ ನೋಡಲಿ, ಆಯಿಗೆ ಬಂಗಾರ ತರ್ಬೇಕಂದ್ರ ರೊಕ್ಕ ಲೈಕೆ ಕೊಟ್ಟು ಕೂತಾನ. ಮನಿಗ್ ಹೋದ್ರ ಆಯಿ ಬಡಿತಾಳತೆ ಇಲ್ಲೇ ಕೂತಾನ, ಹೋಗುವಲ್ಸ ಕಡೆ ಎದ್ದ
ನೀನು ನನ್ನ ನೀನು ನನ್ನ ಲವ್ ಮಾಡ. ನೀನ್ ಹೆಂಗ್ ನೋಡ್ತೀನಿ ಗೊತ್ತಣ್ಣ?
ಹೆಂಗ್ ನೋಡ್ತೆ?
ರಾಣಿಗೆ ನೋಡ್ಕೋತ ನಿನ್ನ.
ರಾಣಿಗತಿ.
ಹಾ, ರಾಣಿ ಹೆಂಗ ಸಾಕತೇನ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರೇ ಅಂದರು ಎದುರಾಗಿ ನಿಂತರು ಗೊತ್ತ ತರ್ತೀನಂತ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬೇನ, ನಂಬಿ ನಿನ್ನ ಪ್ರೀತಿ ಮಾಡೇನ, ನಂಬಿ ನಿನ್ನ ಪ್ರೀತಿ ಮಾಡೇನ.
ನಂಬಿ ನಂಬಿ ನನ್ನ ಪ್ರೀತಿ ಮಾಡಿ.
ನಂಬಿ ನಂಬಿ ಪ್ರೀತಿ ಮಾಡೀನಿ, ಜೇರ ಕಡ್ತ ಕೈ ಕೊಟ್ಟಿ ನನ್ನ ಕೈಯಾಗ ಕಲಾಸನಿ.
ಹಾ ಹಾ,
ಅವಾಗ ಎಂತ ಹಾಡ ಬರ್ತಾ ಗೊತ್ತನ?
ಎಂತ ಬರ್ತಾವ
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ದ. ಲೋವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಸೆರೆಯ ಕುಡಿತಿದ್ದ. ಲೋವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಸೆರೆಯ ಕುಡಿತಿದ್ದ. ಎಲ್ಲ ಮರೆತನ ಮರತ ಇರತನ, ಚಂದದಿ ಮಾರ್ಯಗ ನೀ ಸರಿಯಿಲ್ಲ ಗುಣದಾಗ. ಎಲ್ಲರ ಹುಡುಗಂತ ಮೊದಲ ಗೊತ್ತಿ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ದ. ಲವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಸೆರೆಯ ಕುಡಿತಿದ್ದ. ಲವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಸೆರೆಯ ಕುಡಿತಿದ್ದ. ಎಂತ ಹಾಡು ಬರ್ತಾವ?
ಅಂತ ಬರ್ತಾವನ?
ಅಪ್ಪಿ
ಹಾ, ನೀನ್ ಹಿಂಗ ಹೆಂಗ ಆಕತಿ
ನನಗೆ ಹೆಂಗಾಗತ್ತೆ ಹೇಳ್ತಾನೆ ಕೇಳ, ಹಂಗೊಮ್ಮೆ ಕೇಳಕ್ ಹೋಗ್ಬೇಡ ಗಸಕನ.
ಕೇಳ.
ಅಪ್ಪಿ ನನ್ನ ಪ್ರೀತಿ ಮಾಡಿದಂದ್ರ ನಿನ್ನ ಮೆಣಸಿಕಾಯಿ ಮ್ಯಾಗಿಟ್ಟು ನೋಡ್ಕೋತದ.
ಹಾ, ಮೆಣಸ್
ಅವ್ವ ಮೆಣಸಿಕಾಯಿ ಉರಿಯಂಗಿಲ್ಲ ಅದು.
ಅಲ್ಲ ದೋಸ್ತ, ಆಕಿ ನೋಡಿ ಮೆಣಸಿಕಾಯಿ ಅಂದ್ರೆ ಎಟ್ಟು ಉರ್ದಂಗ ಆಗಾಕತ್ತೈತಿ, ನಮಗೆ ತೂರ್ಬೇಕು. ಎಂಟೆಂಟು ಮಂದಿನ ಮೇಂಟೈನ್ ಮಾಡತ್ತಾಳು. ಹಾ, ಎಷ್ಟ್ ಆಗ್ಬೇಕ ತ್ರಾಸ.
ನಾ ಬ್ಯಾಚುಲರ್ ಅದನ್ನಪ್ಪ, ಇದ್ದಿದ್ದು ಕಟ್ಕೊಂಡು ಸುಮ್ ಗಮ್ಮಗ ಬಾಳೆ ಮಾಡ್ಕೊಂಡು ತಿಂದು ಬಿಡ್ತೀನಿ ನಾ. ಆಕೆ ಹ್ಞೂ ಅನ್ನೋದು ಅನ್ನ ನೋಡ್ತೀನಿ ನಾ.
ಹಾ, ನಾವೇನು ಹೂ ಅನ್ನೋದು ನೋಡ್ತೀವನ
ತಿಂಡಿದ್ರೆ ಕರೆ ಕರೆ ಬಾ ಅಂತೇವೆ.
ದೋಸ್ತ?
ಹ್ಮ್
ಈಕೆ ಬಾಳ ಕಾಡಂಗ್ ಕಾಣ್ತಾಳ ನಮಗೆ.
ಹ್ಮ್
ಹೆಂಗ ಮಾಡೋಣ ಈಕಿನ,
ಈಕಿನ ಹಿಂಗ ಮಾಡೋನು.
ಹೆಂಗ ಮಾಡೋಣ ಹೇಳ.
ರೀ.
ಈಗ ಅಚ್ಚಿ ಕಡೆ ಒಂದು ಹೂ ಅಂತ, ಈಚೆ ಕಡೆ ಒಂದು ಹೂ ಅಂತ, ಇಬ್ಬರಿಗೆ ಜಗಳ ಹಚ್ಚಿ ಆಡಮರಿಗತಿ ನಿಂತಾಳ ಈಕಿ.
ಹಾ, ಹಂಗ ನಾವು ಹುಸ್ಕಳಿಗೆ.
ನಾ ಇವು ಬಡ್ದಾಡ್ ಸಾಯಿತು ಮುಂಜಾನೆ ಎದ್ದ ಸದಾ ಮಾಸ್ತರ್ ಕಟ್ಕೊಂಡು ಹೋಗ್ಬೇಕಂತ ಮಾಡ್ಯಾಳ ಈಕಿ.
ಹಾ,
ಇವತ್ತು ನಿಂದು ಬ ಇವತ್ತು ನಿಂದು ಬೋಂಕ ಮಾಸ್ತರ್ ಹೆಸರು ಬೋಂಕ್ ಇವತ್ತ.
ಹಾ,
ಈಕಿನ ಹಿಂಗ್ ಮಾಡೋದು ಬೇಡ, ಈಕಿನ ಹಿಂಗ್ ಮಾಡೋನು, ಹಿಂಗ ಉದ್ದಕ್ಕ ಸೆಳಿ ಬಿಡುನು.
ಹೆಂಗ್ ಮಾಡು ದೋಸ್ತ? ಹಾ, ನಟ್ಟು ನಡಬಾರ್ಕ.
ಹಾ, ಒಪ್ಪರ್ ನೀ ತಗೋ, ಒಪ್ಪರ್ ನಾ ತಗೋತೀನಿ.
ಹಾ ನೋಡಲ್ಲ, ಅಣ್ಣ ಗೆಟ್ ಎಕ್ಸ್ಪೀರಿಯನ್ಸ್ ಆಗೈತಿ ಈಗ ಅರ್ಧ ಶ್ರೀಲಂಕಾ ಅಂತಾನ.
ನಿನಗೆ ಒಪ್ಪಿಗೆ ಐತಿಲ್ಲ?
ದೋಸ್ತ, ನಮಗೆ ಹೆಂಗದು ಕೆಲಸ ಆಗಲ್ಲ. ಇದು ಅರ್ಧ ಸಿಳಿದು ಎದಕ್ಕೆ ಉಪಯೋಗ ಬರಲ್ಲ.
ಮತ್ತ ಹಂಗ
ಈಕಿನ ಏನ್ ಮಾಡು, ಉರಿ ಹಚ್ಚಿ ಸುಡುನು.
ಹಾ
ಹಾ ಉರಿಯ ಸೂಡು, ಆ ಬೂದಿ ತಗೊಂಡು ಇಲ್ಲಿ ಗುಡಿ ಮುಂದೆ ಕುಂದ್ರುನು, ಕೂತ್ ಎಲ್ಲಾರ್ಗಿ ಬೂದಿ ಹಚ್ಕೋತ ಕೂತ್ಕೊಂಡು ಯಾರು ಹತ್ತು ರೂಪಾಯಿ ಕೊಡ್ತಾರ, ಯಾರು ಐದು ರೂಪಾಯಿ ಕೊಡ್ತಾರ, ಯಾರು ಎಂಟನೇ ಕೊಡ್ತಾರ ರೂಪಾಯಿ.
ಸುಡು ಅರ್ಧ ಬೂದ್.
ಎಂತ ತಲಿ ನಿಂದ
ಮತ್ತೆ ಹೆಂಗ ಮಾಡು ದೋಸ್ತ? ಏ ಮುಟ್ಟ ಬೇಡ,
ಮುಟ್ಲಾರ ಡೈಲಾಗ್ ಬರಂಗಿಲ್ಲ, ಸುಮ್ಮ ಕುಂದ್ರು.
ಮುಟ್ಟ ಬೇಡ.
ತಡಿ, ಈಕಿನ ಏನ್ ಮಾಡು ಗೊತ್ತನ?
ಏನ್ ಮಾಡು?
ಇಟ್ಟು ಹಚ್ಚಿ ಕಡ್ದು ಬಿಡು ಈಕಿನ.
ಎಟ್ಟ ಹಚ್ಚಿ? ಹಾ, ಕೈ ಕರೆಕ್ಟ್ ತೋರ್ಸಪ್ಪ. ಹಾ ಹಾ ಬೋಲೋಜಿ.
ಬೀಚ್ ಮೇ ಬೀಚ್ ಮೇ ಕುರ್ಸಾಲ್ಯ ಇಟ್ಟು ಕಡ್ದ ಮ್ಯಾಗಿನ ನನಗ ತಳಗಿನ ನನಗ.
ನೋಡ್ರಲ್ಲಿ ಕುಡುಸಾಲೆ ಅಡಿಸಿಕಂಡೆ ಮೇಲ್ವಟ್ಟಿ ನಮಗ್ ಕೊಟ್ಟು ನೀವಾವಿ ತಾವು ನಾವು ಹಂಗಂಗ ನೀವಾವಿ ನಮಗ ಮೇಲ್ವಟ್ಟಿ ನಿನಗ.
ಹೇಯ್ ಮತ್ತೆ ಬಾಯ್ ಅಲ್ಲ, ನನ್ನ ಅಲ್ಲಿ ಕಡಿದ್ರು ಇಲ್ಲಿ ಸೀಳ್ತಾನ ಅಂತ ಹೇಳಿ ಅನ್ನಕ ನನ್ನ ಮಾರ್ಕೆಟ್ ನಾನು ಕುರಿ ಮಾಡ್ರೇನ?
ಆ ಬುಬ್ಬುಣಿ ಮತ್ತೆ ಇಬ್ಬರಿಗೆ ಜಗಳ ಹಚ್ಚಿಲ್ಲ ಈಗ,
ಹಾ, ನಮ್ಮನೆ ಹಣ ಮಾಡಿದಿ.
ನನಗೆ ತ್ರಾಸ ಆಗಬಾರ್ದು.
ಇರ್ಲಿ ಇರ್ಲಿ, ಸಾವಕಾಶ. ಮೈಕ್ ಇಡಿ, ಮೈಕ್ ಮೈಕ್ ಇಡಿ, ಮೈಕ್ ಇರ್ಲಿ.
ಸುಮ್ಮ ಮಾತು
ಹಾ, ಸಾವಕಾಶ.
ಅದಕ್ಕ ಇಬ್ರಿಗೂ
ಆಕತ್ತಂದ್ರ ಆಕತ್ತ ಅನ್ಬೇಕು, ವಾಲ್ ಅಂದ್ರ ವಾಲ್ ಅನ್ಬೇಕು.
ಹಾಕತ್ತದ್ರ
ಮತ್ತಾಗ ನಮ್ಮ ನಮ್ಮಂತ ಜೀವನ ಹರಿತಿರ ನಿಮ್ಮವ್ರ ಆಧಾರ್ ಕಾರ್ಡ್ ಫ್ರೀ ಇಲ್ಲ ಅಂತೇಳಿ ಹೂ ಅಂದ್ರ ಹೂ ಅಂದಿ ಯಾಕತ್ತರಿ, ಇಲ್ಲಂದ್ರ ಇಲ್ಲಂದ್ರ ಯಾಕತ್ತರಿ?
ಇಲ್ಲ
ನಿಮ್ಮವ್ರ ಆಧಾರ್ ಕಾರ್ಡ್ ಫ್ರೀ ಆಯ್ತಂದ್ರೆ ಗಂಡ ಮಕ್ಕಳ ಜೀವನ ಹೊರ ಹಚ್ಚಿಟ್ರಿ ನೀವು.
ಈಗ ಅದಕ್ಕೆ ಅದನ್ನೇ ಹೇಳಾಕ್ತಾನ ಈಗ
ಚಾಸಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿ ನಮ್ಮ ಜೀವ ಯಾಕೆ ಕರಿತಿರೋ? ದುಡ್ದು ಪಗಾರ ಅದಕ್ಕೆ ಬಿಡಿಯಾಕತ್ತೀರಿ.
ದೋಸ್ತ.
ನೋಡಿಲ್ಲ, ಅದಕ್ಕೆ ಹೇಳತ್ತನು ಇಬ್ರು ಕುಡಿಸಿ ಅಷ್ಟು ಮಾಡ್ರಿ, ಅದ್ರೊಳಗೆ ಯಾರು ಪಾಸ್ ಹಾಕಿರ್ಲ ಅವ್ರ ಮದುವೆ ಹಾಕಣ್ಣ ಈ ಮಂದ್ಯಾಗ.
ನಾವು ಜೇರ ಕಡ್ತ ಕುಸ್ತಿ ಒಳಗೆ ಇಬ್ರು ಸತ್ಯ ಅಂದ್ರೆ ಮೂರನೇ ಅವ್ನು ಯಾವ ನೋಡ್ತೀವಿ ಊರಾಗ?
ಕಾಕ ಕೂತಾನಲ್ಲ ಇಲ್ಲಿ ಮುಂಜೆ ಹಿಡ್ಕೊಂಡು ನೋಡ್ಲ, ಮೊಬೈಲ್ ಹಿಡ್ಕೊಂಡು ಕೂತಾನ ನಾವು.
ಅವ್ ಮೊಬೈಲ್ ಕೂತಾರ ಕರ್ರಿ,
ಕಡಿಗೆ ಫೋನ್ಯಾಗ ಮದುವೆ ಆಗ್ಬೇಕಂತ ನಾವ್ ಇಲ್ಲಿ ಸಿಗ್ಲಿಕ್ಕೆ.
ಅಲ್ಲಿ ಮಾಸ್ತರ್ ಬೆನ್ನ ಹತ್ತಬಾರ್ದಕ್ಕಿ.
ಅಲ್ಲೆಲ್ಲೆಲ್ಲೆಲ್ಲಿ ಮಾಸ್ತರ್ ಅವನಾಗತ್ತಾನ. ದೋಸ್ತ, ಈಗಿನ ಹಿಂಗ ಮಾಡ್ರೆ
ನೀ ಹೆಂಗ ಮಾಡ್ತಿ ಮಾ, ನನಗಂತೂ ಸಾಕಾಗಿ ಹೋಗೈತಿ. ಏನ್ ಮಾಡ್ತಿ ಮಾಡ್ಲಿ ಆಕಿನ?
ಸಮಾಧಾನ. ಇದೊಂದು ಲಾಸ್ಟ್ ಐಡಿಯಾ ಹೇಳ್ತೀನಿ ಕೇಳ.
ಈ ಐಡಿಯಾಗ ನೀ ಏನ್ರ ಒಪ್ಪಲಿಕ್ಕೆ ಹೇಳಿ ಇನ್ನೇ ಮಾಡ್ಕೊತೀನಿ.
ಏ ಅವ್ ಗೊತ್ತಲ್ಲ ನನಗೆ ಟಾಟಾ ಕಂಪ್ನಿ ಚಪ್ಪಲ್ದ ಬೆಟ್ಟ ಹತ್ತಲ್ಲ ಅನ್ನೋದು. ಹೇಳ್ತೀನಿ ಕೇಳಿಲ್ಲ ದೋಸ್ತ, ಇಬ್ಬರು ಕೂಡ ಮದುವೆ ಆಗೋಣ.
ಅಸಹ್ಯ, ಇಬ್ರು ಕೂಡಿ ಒಮ್ಮೆ ಹಂಗ
ನಾ ಹೇಳುದರ ಕೇಳ, ಹಂಗ್ಯಾಕ್ ಮಾಡತ್ತಿದ್ವಿ? ಒಮ್ಮೆ ಅಲ್ಲಿ ಹೋಗ್ಬೇಡ.
ಇಬ್ರು ಕೂಡಿ ಮದುವೆ
ಹಾ, ಇಬ್ಬರು ಕೂಡ ಮದುವೆ ಆಗುನು, ಊರ್ ಹೊರಗ ಮನಿ ಮಾಡು.
ಹಾ
ಹಾ ಹೂನ ಅಂದ್ರಾಕೀಗ
ಮನಿ ಮನಿ ಮಠ ಮ- ಮನಿ ಮಾಡುವಂತ ರೊಕ್ಕ ಅಂತೇಳಿ ಇಲ್ಲ ತಮ್ಮ.
ನಾ ಹೇಳಿದ್ರ ಕೇಳಿ ನಾ ಮಾಡ್ತಾನೋ.
ಜೋಪಡಿ ಹಾಕೊಂಡು ಹಾಕೋದ್ರ ಹ್ಮ್
ಹಾ, ಒಟ್ ಜೋಪಡಿ ಹಾಕುನು, ಜೋಪಡಿ ಹಾಕುನು. ಇಬ್ಬರು ಕೂಡ ಒಂದ ಸೆಟ್ ಚಪ್ಪಲ್ ಹೊಲ್ಸುನು.
ಹಾ
ಸೇಮ್ ಕಾಲಾಗ ನಿನಗೂ ಹಂಗ ಬೇಕು, ನನಗೂ ಹಂಗ ಬೇಕು. ನಿನ್ನೂ ಚಪ್ಪಲ್ ಒಳಗಿದ್ದು ಅಂದ್ರೆ ನಾ ಬರಂಗಿಲ್ಲ.
ನಾನು ಇದ್ದು ಅಂದ್ರೆ ಬಂದ್ರ ಬಾಯಾಗ ಮಾಲಕಾಲ ತುರುಗ್ತ ನಿನಗ.
ಈಗ ಹೆಂಗ ಮಾಡುದು ಹಂಗ ಮಾಡ.
ಏಯ್ ಅಂದ್ರೆ ಹೌದು, ಇಬ್ಬರು ಸೇಮ ಚಪ್ಪಲ್ ಹಸ್ರ ಮೂರ್ ನಿಮ್ಮನ್ನ ನೋಡಿ ಮೂರನೇದ ಮುರ್ಸಿದ್ರೆ ಹೆಂಗ ಮಾಡೋದ?
ಯಾರು ಹೊಲ್ಸಂಗಿಲ್ಲ, ಹೊಲ್ಸಿದ್ರ ಸದಾ ಮಾಸ್ತರ ಹೊಲ್ಸವ.
ಆ?
ಹೊಲಿಸ್ ಏನಂದಿ?
ಅವ ನಮ್ಮ ಅಣ್ತಮ್ಮ L K to Airtel service ಅಂತ ಒಳಗೆ ಕರ್ಕೊಂಡ್ಬಿಡ್ದವನ.
ನಾವು ನಮ್ಮ ಅಣ್ತಮ್ಮ ತಿಳ್ಕೊಂಬಾರ್ದು, ಏನಾಗೋದೈತಿ, ಏನ್ ಅನುಕೂಲ ಆಕೈತಿ ಮತ್ತೆ.
ಅವರು ನಿಮ್ಮ ಅಂತಂಬ್ರ ಏನ ಅದೇನ?
ಹಂಗೇನೋ ಬೇಡ, ಈಕೆ ಬಾಳ ಜಿಗಿದಾಡ್ತಾಳ.
ಹಾ ಹಾ, ಹೆಂಗ್ ಮಾಡ್ನು?
ಈ ಚಿನಿಮಿನಿ ಒಮ್ಮೆ ಗನಿಮಿನಿ ತಿರುಗಾಡ್ಸಿ ಬಿಡು ನಾವು.
ಹಂಗದ ನೋಡ, ಕೌಂಟ್ ಮನುಷ್ಯಕ್ಕಾಗೈತಿ
ಮುಂದ ಕುಸ್ ಮುಂದ ಕುಸ್ತಿ ಹಿಡಿಯಾಕ ತಯಾರಾಗು ನಾವು.
ದೋಸ್ತ. ಆಕಿ ಮೂಗ್ ನೋಡಿದೇನ? ಮೂಗ
ಮೂಗ
ಮೂಗ್ ಹೆಂಗೈತಿ ಹೇಳು?
ದೊಣ್ಣ ದೊಣ್ಣ ಆಕಿ ಮೂಗು ದೊಣ್ಣ ಮೆಣಸಿಕಾಯಿ ಆಗೈತೆ.
ಏ ದೋಸ್ತ, ಏ ಹುಚ್ಚದಿನಿ ಡಾನಿ ಮನುಷ್ಯಕ್ಕೆ ಅಲ್ಲಿ ಟೂ ಬಿ ಎಚ್ ಕೆ ಮನಿ ಆಗೈತಿ. ಅಲ್ಲ, ಬೆಡ್ರೂಮ್ ಹಾಲ ಅಲ್ಲೇದಾವು, ಪೈಖಾನೆ ಎಲ್ಲೈತಿ ಗೊತ್ತಾವಲ್ತಾಗೈತಿ ನನಗೆ.
ಪಾಯ್ಕೇನಿ ಮೂಗು ಬಿಟ್ಟು ಒಳಗೆ ಹೋಗು.
ಏ ದೋಸ್ತ, ಹಿಂಗಾದ್ಬೇಕು ನಮಗೆ ಕೆಲಸ ಆಗಾಗಿಲ್ಲ. ಏನ್ರ ನಿರ್ಧಾರ ಮಾಡೇ ಹೋಗ್ಬೇಕೀಗ ನಾವು.
ಅವಿ ಬಾಯ್ಲಿ ಅದನ್ನ ಅಪ್ಪಿ ಬಾಯ್ ಈಚೆ ಕಡೆ ಬಾಯ್. ನೀನು ಅವನ ಜೋಡಿ ಮದುವೆ ಆಗಕ್ಕೆ ಹೋಗ್ಬೇಡ, ಅವನ ಜೋಡಿ ಅವು ಮಾಡಕ್ ಹೋಗ್ಬೇಡ. ಯಾಕತ್ ಕೇಳ, ಅವಂಗ ಎರಡು ದಿವಸ ಬಿಟ್ಟ ಮರ್ನೈತೆ ಹೇಳ್ಯಾರ. ಹೆಂಗ ಮರ್ನೈತೆ ಗೊತ್ತನ? ಅವಂಗ ಚಿಂಗ್ಯಾಂಗ್ ಚೂ ಅನ್ನೋ ಒಂದು ರೋಗ ಐತ ಅವಂಗ. ಆ ರೋಗಿಗೆ ಏನ್ರ ಮಾಡಕ್ ಹೋಗ್ಬೇಡ. ಆ ರೋಗಿಗೆ ರಗಡು ನಾನು ರಮೇಶ್ ಮಾಸ್ತರ ನಮ್ಮ ಡೋಲಕ್ ಮಾಸ್ತರ್ ರಗಡ್ ಅಡ್ಡಾಡಿದ್ವು, ಎಲ್ಲಿ ಔಷಧಿ ಸಿಕ್ಕಿಲ್ಲ. ಸಾವ್ತ ನಾವು ನಾಲ್ಕು ದಿನದಾಗ ಅವನು ಕಟ್ಕೊಂಡು ನಾಲ್ಕು ದಿನದಾಗ ರಂಟ್ ಮುಂಡೆ ಆಗಬೇಡ. ನನ್ನ ಕಟ್ಕೋ, ನನಗೆ ನೂರು ವಯಸ್ಸು ಆಯಸ್ಸೈತೆ ಅಂತ ಹೇಳ್ಯಾರ. ನನ್ನ ಜೋಡಿ.